Dhruvan ಅವರು ಏನ್ ಮಾಡ್ತಾರೆ, ಡೈರೆಕ್ಟ್ ದರ್ಶನ್ ಸರ್ ಹತ್ರ ಹೋಗ್ಬಿಟ್ಟು ಏಕಾಏಕಿ ದರ್ಶನ್ ಸರ್ ಕೈಲಿ ಫೋನ್ ಮಾಡಿಸಿ, ನಾನು ಒಂದೇ ಮಾತಾಡೋದು, ಕ್ರಾಂತಿ ಸೆಟ್ಟಿಗೆ ಬಾ ಅಂತ ಹೇಳ್ತಾರೆ ಫೋನ್ ಮಾಡಿ ದರ್ಶನ್ ಸರ್. ನವೆಂಬರ್ ಹದಿನೆಂಟನೇ ತಾರೀಕು ದರ್ಶನ್ ಸರ್ ನನಗೆ ಫೋನ್ ಮಾಡಿ ಕರೆಯೋದು. ನವೆಂಬರ್ ಹತ್ತೊಂಬತ್ತನೇ ತಾರೀಕು ನಾನು ಹೋದಾಗ ದರ್ಶನ್ ಸರ್ ಅಲ್ಲಿ ಏನ್ ಹೇಳ್ತಾರೆ, ಇಲ್ಲ ನೀನು ಈ ಸಿನಿಮಾ ಬಿಟ್ಟೋಗು, ಸಿನಿಮಾ ಬಿಟ್ಟೋಗು, ನೀನ್ ಅಮೌಂಟ್ ಏನ್ ಹಾಕಿದ್ಯೋ ಸೆಟ್ಲ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಗೆಸ್ಟ್ ಅಪಿಯರೆನ್ಸ್ ಮಾಡ್ಕೊಡ್ತೀನಿ ಅಂತ ಹೇಳಿ ದರ್ಶನ್ ಸರ್ ನಂಗೆ ಪ್ರಾಮಿಸ್ ಮಾಡಿರ್ತಾರೆ. ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಸ್ಟಾರ್ಟ್ ಮಾಡ್ಬೇಕಾದ್ರೆ ದರ್ಶನ್ ಸರ್ನು ಕರೆಸಿ, ನಾನು ಬರ್ತೀನಿ, ಧ್ರುವನವರು ಬರ್ಲಿ, ಮೈಸೂರು ಚಾಮುಂಡೇಶ್ವರಿ ತಾಯಿ ಮೇಲೆ ಆಣೆ ಮಾಡಿ ಹೇಳಿ, ಅವ್ರು ನಂಬ ದೇವ್ರು ಒಂದೇ, ನಾನ್ ನಂಬ ದೇವ್ರು ಒಂದೇ, ಮೂರ್ ಜನನು ನಿಂತ್ಕೊಳ್ಳೋಣ. ಆ ಆಡಿಯೋ ಫೇಕ್ ಅಂತ ಹೇಳಿದ್ರೆ ನಾನು ಅದೇ ಸ್ಪಾಟ್ ಅಲ್ಲಿ ಅದೇ ಕ್ಷಣದಲ್ಲಿ ಎನ್ ಒ ಸಿ ಕೊಟ್ಟು ಹೋಗ್ತೀನಿ, ಅದೇ ಕ್ಷಣದಲ್ಲಿ ಕಂಪ್ಲೇಂಟ್ ವಾಪಸ್ ತಗೋತೀನಿ. ಈಗ ದರ್ಶನ್ ಸರ್ ಫ್ಯಾನ್ಸ್ ಎಲ್ಲ ನನಗೆ ಫೋನ್ ಮಾಡಿ ಬೈತಾ ಇದ್ದಾರೆ, ಆ ನೀನ್ ದರ್ಶನ್ ಸರ್ ಫ್ಯಾನ್ ಆಗಿ ಹಿಂಗ್ ಮಾಡ್ತಾ ಇದೀಯಾ ಅಂತ ಹೇಳ್ತಿದ್ದಾರೆ. ಹೌದು ಸರ್, ದರ್ಶನ್ ಸರ್ ಫ್ಯಾನೇ, ಅಭಿಮಾನನೂ ಒಂದ್ ಕಡೆ ಆದ್ರೆ ನನ್ನ ಮನೇನೂ ನಾನು ನೋಡ್ಬೇಕು ಸರ್. ಯಾಕಂದ್ರೆ ನಾವು ಸಾಲ ಸೋಲ ಮಾಡಿ ತಂದಿರ್ತೀವಿ, ಎರಡು ರೂಪಾಯಿ ಬಡ್ಡಿ ಕಟ್ತಿರ್ತೀವಿ, ಐದು ರೂಪಾಯಿ ಬಡ್ಡಿ ಕಟ್ತಾ ಇರ್ತೀವಿ, ಯಾರು ಬರಲ್ಲ ಸರ್. ಸಿನಿಮಾ ಗೆದ್ರೆ ಹೀರೋಗ್ ಹೋಗುತ್ತೆ ಹೆಸರು, ನಮಗ್ ಬರಲ್ಲ, ಪ್ರೊಡ್ಯೂಸರ್ಗಾಗ್ಲಿ ಡೈರೆಕ್ಟರ್ಗಾಗ್ಲಿ ಹೆಸರು ಬರಲ್ಲ, ಏನು ದುಡ್ಡು ವಾಪಸ್ ಬರುತ್ತೆ. ಸಿನಿಮಾ ಸೋತ್ರೆ ಪ್ರೊಡ್ಯೂಸರ್ ಮನೆ ಮಠ ಮಾರ್ಕೊಂಡು ಹೋಗ್ತಾನೆ, ಅದನ್ನ ಚೆನ್ನಾಗಿ ಗೊತ್ತಿರ್ಲಿ ಧ್ರುವನ್ ಸರ್ ನಿಮ್ಗೆ. ಸರ್, ಟ್ವೆಂಟಿ ಟ್ವೆಂಟಿ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ನಾನು ಸಿನಿಮಾ ಶುರು ಮಾಡ್ತೀನಿ, ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳಿ. ನಾನು ಸಿನಿಮಾ ಶುರು ಮಾಡಿದಾಗ ನಾಗೇಂದ್ರ ಪ್ರಸಾದ್ ಅಂತ ಡೈರೆಕ್ಟರ್ ಇರ್ತಾರೆ, ಹೊಸಬ್ರು ಅವರು, ನನ್ನ ಬ್ರದರೇನೆ. ನಾವು ಅವರು ಸಿನಿಮಾ ಸ್ಟಾರ್ಟ್ ಮಾಡ್ತೀವಿ, ಧ್ರುವನ್ ಅವ್ರನ್ನ ಹೀರೋ ಆಗಿ ಹಾಕೋತೀವಿ. ಧ್ರುವನ್ ಅವರು ಏನು ಮಾಡ್ತಾರೆ, ನಮಗೂ ಅಂದರೆ ನಾಗೇಂದ್ರ ಪ್ರಸಾದ್ ಡೈರೆಕ್ಟರ್ ಇರ್ತಾರಲ್ಲ, ಅವ್ರಿಗೂ ಸ್ವಲ್ಪ ಏನೋ ಮನೆ ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ಅವ್ರದ್ದು ಡ್ರಾಪ್ ಮಾಡ್ತೀವಿ, ಅವ್ರು ಡ್ರಾಪ್ ಆಗ್ತಾರೆ. ಧ್ರುವನ್ನು ಮತ್ತು ದರ್ಶನ್ ಸರ್ ಸೇರಿಕೊಂಡು ನನಗೆ ಒಬ್ಬರು ಡೈರೆಕ್ಟರ್ ಕೊಡ್ತಾರೆ, ಧ್ರುವನೇ ಕಳ್ಸ್ಕೊಡೋದು ಅದನ್ನು. ದರ್ಶನ್ ಸರ್ ಏನು ಮಾಡ್ತಾರೆ, ಫೋನ್ ಮಾಡಿಬಿಟ್ಟು ಈ ಕತೆ ಚೆನ್ನಾಗಿದೆ ಚಿನ್ನ, ನಾನು ಕೇಳಿದ್ದೀನಿ, ರೆಡಿ ಕೇಕ್ ಥರ ಇದೆ ನಿನಗೆ, ಈ ಸಿನಿಮಾ ಮಾಡು, ಇದನ್ನು ಮುಹೂರ್ತ ಮಾಡೋಕ್ಕೆ ಹೋಗ್ಬೇಡ, ಆ ಮುಹೂರ್ತ ಏನು ಮಾಡಿದ್ಯೋ ಅದನ್ನೇ ಬಿಟ್ಬಿಡು ಮುಹೂರ್ತದಾಗೆ, ಇದು ಒಂದು ಸಣ್ಣ ಪೂಜೆ ಮಾಡಿಬಿಟ್ಟು ನೀನು ಸಿನಿಮಾ ಸ್ಟಾರ್ಟ್ ಮಾಡು ಅಂತಾರೆ. ಸರಿ ಬಾಸ್ ಆಯಿತು, ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ತೀನಿ. ಒಂದು ಸ್ಕೆಡ್ಯೂಲ್ ಸ್ಟಾರ್ಟ್ ಮಾಡ್ತೀನಿ. ಒಂದು ಶೆಡ್ಯೂಲ್ ಸ್ಟಾರ್ಟ್ ಆದಮೇಲೆ ದರ್ಶನ್ ಸರು ನನಗೆ ಫೋನ್ ಮಾಡಿ ಕರೀತಾರೆ. ಯಾಕಂದರೆ ನಾನು ಸೆಕೆಂಡ್ ಶೆಡ್ಯೂಲ್ ಸ್ಟಾರ್ಟ್ ಮಾಡೋ ಅಷ್ಟರಲ್ಲಿ ಡಿಲೇ ಆಗಿರುತ್ತೆ, almost one one and half month delay ಆಗುತ್ತೆ. ಯಾಕಂದರೆ ಅಲ್ಲಿ ನನಗೆ ಒಂದು ಹಣಕಾಸಿಂದು ಸಮಸ್ಯೆ ಇರುತ್ತೆ, ಲಾಕ್ಡೌನ್ ಅವಾಗ ತಾನೇ ಓಪನ್ ಆಗಿರುತ್ತೆ, ಸೊ ಹಣಕಾಸಿಂದು ಸಮಸ್ಯೆ ಇರುತ್ತೆ. ಅದಾದಮೇಲೆ Chetan sir, James film director Bahadur Chetan ಅವರು ಡೈಲಾಗ್ಸ್ ಬರೀತಿರ್ತಾರೆ. ಸೊ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಚೇತು ಸರ್ ತುಂಬ ಬ್ಯುಸಿ ಇರ್ತಾರೆ. ಸೊ ಡೈಲಾಗ್ಸು ಬರೋದು ಕಂಪ್ಲೀಟ್ ಆಗೋದು ನಮಗೆ ನವಂಬರ್ ಹದಿನಾಲ್ಕನೇ ತಾರೀಕು. ನಾನು ಡಿಸೆಂಬರ್ ಹತ್ತನೇ ತಾರೀಕು ಶುರು ಮಾಡ್ತೀನಿ ಅಂತ ಧ್ರುವನ್ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀನಿ. ಧ್ರುವನ್ ಆ್ಯಂಡ್ ಟೀಮ್ ಎಲ್ಲರಿಗೂ ಇನ್ಫಾರ್ಮ್ ಮಾಡ್ತೀನಿ. ಧ್ರುವನ್ ಅವರು ಏನು ಮಾಡ್ತಾರೆ, ಡೈರೆಕ್ಟ್ ದರ್ಶನ್ ಸರ್ ಹತ್ರ ಹೋಗ್ಬಿಟ್ಟು ಏಕಾಏಕಿ ದರ್ಶನ್ ಸರ್ ಕೈಲಿ ಫೋನ್ ಮಾಡಿಸಿ, ನನಗೆ ಒಂದೇ ಮಾತು ಹೇಳೋದು, ಕ್ರಾಂತಿ ಸೆಟ್ಟಿಗೆ ಬಾ ಅಂತ ಹೇಳ್ತಾರೆ ಫೋನ್ ಮಾಡಿ ದರ್ಶನ್ ಸರ್. ನವೆಂಬರ್ ಹದಿನೆಂಟನೇ ತಾರೀಕು ದರ್ಶನ್ ಸರ್ ನನಗೆ ಫೋನ್ ಮಾಡಿ ಕರೆಯೋದು, ಕ್ರಾಂತಿ ಸೆಟ್ಟಿಗೆ ಬಾ ಅಂತ, ನವೆಂಬರ್ ಹತ್ತೊಂಬತ್ತಕ್ಕೆ ಬಾ ಅಂತ. ನವೆಂಬರ್ ಹತ್ತೊಂಬತ್ತನೇ ತಾರೀಕು ನಾನು ಹೋದಾಗ ದರ್ಶನ್ ಸರ್ ಅಲ್ಲಿ ಏನು ಹೇಳ್ತಾರೆ, ಇಲ್ಲ ನೀನು ಈ ಸಿನಿಮಾ ಬಿಟ್ಟೋಗು, ಸಿನಿಮಾ ಬಿಟ್ಟೋಗು, ನೀನು ಅಮೌಂಟ್ ಏನು ಹಾಕಿದ್ಯೋ ಸೆಟ್ಲ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲ ಬಾಸ್, ನಾನು ಒಂದೇ ಮಾತು ಹೇಳೋದು, ಇಲ್ಲ ಬಾಸ್, ನಾನು ಸಿನಿಮಾ ಡಿಸೆಂಬರ್ ಹತ್ತನೇ ತಾರೀಕು ನಾನು ಶುರು ಮಾಡ್ತೀನಿ, ಇನ್ನೇನು ಒಂದು ವಾರದಲ್ಲಿ ನಂದು ಪ್ರಾಪರ್ಟಿ ಸೇಲ್ಗೆ ಇಟ್ಟಿರೋದು ಅದು ಬರುತ್ತೆ, ನನಗೆ ಮೂರು ಮೂರುವರೆ ಕೋಟಿ ದುಡ್ಡು ಬರುತ್ತೆ. ಅಂದರೆ ನನ್ನ ಫೈನಾನ್ಸರ್, ನಮ್ಮ ಬ್ರದರೇ ನನ್ನ ಫೈನಾನ್ಸರು, ನನ್ನ ಕಸಿನು, ಅವ್ರ ಹತ್ರ ನಾನು ಫೈನಾನ್ಸ್ ತೊಗೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ತೀನಿ. ಡಿಸೆಂಬರ್ ಹತ್ತನೇ ತಾರೀಕು ತನಕ ನಂಗೆ ಟೈಮ್ ಕೊಡಿ, ಹತ್ತನೇ ತಾರೀಕು ಅಟ್ ಎನಿ ಕಾಸ್ಟ್ ಮಾತು ತಪ್ಪದಂಗೆ ಶುರು ಮಾಡ್ತೀನಿ ಅಂತ ಹೇಳ್ತೀನಿ ದರ್ಶನ್ ಸರ್ಗೆ. ಇಲ್ಲ ಚಿನ್ನ, ನೀನು ಹತ್ತನೇ ತಾರೀಕು ದುಡ್ಡು ಬರುತ್ತಲ್ವ, ಇನ್ನೊಂದು ಸಿನಿಮಾ ಸ್ಟಾರ್ಟ್ ಮಾಡುವಂತೆ, ಇದೇ ಹೀರೋನ ಹಾಕೊಂಡು ಇದೇ ಹೀರೋನ ಹಾಕೊಂಡು ಸಿನಿಮಾ ಮಾಡು, ನಾನು ನಿನ್ಗೆ ಏನು ಪ್ರಾಮಿಸ್ ಮಾಡಿದ್ನೋ ಆ್ಯಕ್ಟ್ ಮಾಡಬೇಕು ಅಂದರೆ ಅವ್ರು ಗೆಸ್ಟ್ ಅಪಿಯರೆನ್ಸ್ ಮಾಡ್ಕೊಡ್ತೀನಿ ಅಂತ ಹೇಳಿ ದರ್ಶನ್ ಸರ್ ನನಗೆ ಪ್ರಾಮಿಸ್ ಮಾಡಿರ್ತಾರೆ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಸ್ಟಾರ್ಟ್ ಮಾಡಬೇಕಾದ್ರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಬರ್ತೀನಿ. ನವೆಂಬರ್ ಇಪ್ಪತ್ತನೇ ತಾರೀಕು ದರ್ಶನ್ ಸರ್ ನನಗೆ ಕ ಅವ್ರ ಮನೆಗೆ ಬಾ ಅಂತ ಹೇಳ್ತಾರೆ. ಮನೆಗೆ ಬೆಳಗ್ಗೆ ಹನ್ನೊಂದು ಹನ್ನೊಂದುವರೆ ಸುಮಾರಿಗೆ ಬಾ, ನೀನು ಬಂದು ದುಡ್ಡು ಇಸ್ಕೊಂಡು ಹೋಗು, ಎನ್ ಒ ಸಿ ಕೊಟ್ಟೋಗು ಅಂತ ಹೇಳ್ತಾರೆ. ಸರಿ ಬಾಸ್ ಅಂತ ಹೇಳ್ತೀನಿ. ಅವತ್ತಿಂದ ಇವತ್ತಿನ ತನಕ ಯಾವುದೇ ಕರೆ ದರ್ಶನ್ ಸರ್ ದರ್ಶನ್ ಕ ಸರ್ ಕಡೆಯಿಂದ ಬರಲ್ಲ. ಅವ್ರ ಆಪ್ತರು ಒಬ್ರು ಇದ್ದಾರೆ ಮೈಸೂರಲ್ಲಿ, ಅವ್ರ ಹೆಸರು ಹೇಳೋದು ಬೇಡ ಪಾಪ, ಅವ್ರಿಗೆ ತೊಂದರೆ ಕೊಡೋದು ಬೇಡ. ಅವ್ರ ಆಪ್ತರು ಫೋನ್ ಮಾಡಿ ಡಿಸೆಂಬರ್ ತಿಂಗಳು ಹೇಳ್ತಾರೆ, ಸರ್ ನಿಮಗೆ ಸೆಟ್ಲು ಮಾಡಿಸ್ತಾ ಇದೀವಿ, ನೀವು ದರ್ಶನ್ ಸರ್ ಹೆಸರು ಎಲ್ಲೂ ಹೇಳಕ್ ಹೋಗ್ಬೇಡಿ, ನಾವು ಎಲ್ಲೂ ಹೇಳಕ್ ಹೋಗಲ್ಲ, ಸೆಟ್ಲು ಮಾಡ್ತೀವಿ ನಿಮ್ಮ ದುಡ್ಡು ಅಂತ ಹೇಳ್ತಾರೆ. ಬಟ್ ಇವತ್ತಿನ ತನಕ ಯಾವುದೇ ಕಾರಣಕ್ಕೂ ನನಗೆ ಸೆಟ್ಲ್ಮೆಂಟ್ ಆಗಿಲ್ಲ. ಒಂದು. ಎರಡನೇದು ಬಂದು ಧ್ರುವನ್ ಅವರು ಫೇಕ್ ಆಡಿಯೋ ಅಂತ ಹೇಳ್ತಾ ಇದ್ದಾರೆ. ಸರ್ ಫೇಕ್ ಆಡಿಯೋ ಇತ್ತು ಅಂದ್ರೆ ಒಂದೇ ಮಾತು ನಾನು ಇವಾಗ್ಲೂ ಹೇಳೋದು, ದರ್ಶನ್ ಸರ್ನು ಕರೆಸಿ, ನಾನು ಬರ್ತೀನಿ, ಧ್ರುವನವರು ಬರಲಿ, ಮೈಸೂರು ಚಾಮುಂಡೇಶ್ವರಿ ತಾಯಿ ಮೇಲೆ ಆಣೆ ಮಾಡಿ ಹೇಳಿ, ಅವ್ರು ನಂಬ ದೇವರು ಒಂದೇ, ನಾನು ನಂಬ ದೇವರು ಒಂದೇ, ಮೂರು ಜನನು ನಿಂತ್ಕೊಳ್ಳೋಣ. ಆ ಆಡಿಯೋ ಫೇಕು ಅಂತ ಹೇಳಿದ್ರೆ ನಾನು ಅದೇ ಸ್ಪಾಟಲ್ಲಿ ಅದೇ ಕ್ಷಣದಲ್ಲಿ ಎನ್ ಒ ಸಿ ಕೊಟ್ಟು ಹೋಗ್ತೀನಿ, ಅದೇ ಕ್ಷಣದಲ್ಲಿ ಕಂಪ್ಲೇಂಟ್ ವಾಪಸ್ ತಗೋತೀನಿ. ಆ ಚಾಮುಂಡೇಶ್ವರಿ ತಾಯಿ ಮೇಲೆ ಆಣೆ ಮಾಡಲಿ ಒಂದು. ಎರಡನೇದು ಬಂದು ನಾವು ಯಾವುದೂ ಸಿನಿಮಾ ಮಾಡಿಲ್ಲ ಅಂತ ಹೇಳ್ತಾರೆ. ಸರ್ ನಿಮ್ಗೆಲ್ಲರಿಗೂ ಕಾಣಿಸ್ತಿರ್ಬೋದು, ಇದು ಸೆನ್ಸರ್ ಸರ್ಟಿಫಿಕೇಟು ಸರ್, ಇದು ನಮ್ಮ ಬ್ಯಾನರಲ್ಲಿ ಮಾಡಿರೋ censor certificate, Bharat cine creations ನಮ್ಮ ತಂದೆ ಮಾಡ್ತಾ ಇದ್ದಾರೆ, ನಂದು ಅದೇ ಬ್ಯಾನರೇ, ಸೆನ್ಸರ್ ಸರ್ಟಿಫಿಕೇಟ್ ಇದು ಆಯ್ತಾ ಸರ್. ನಮ್ಮ ಬ್ಯಾನರ್ ಇವತ್ತಿಂದ ಇಲ್ಲ, ಎರಡ್ ಸಾವಿರ ಮೂರು ನಾಲ್ಕರಿಂದ ಇದೆ. ಎರಡ್ ಸಾವಿರ ನಾಲ್ಕರಲ್ಲೇ ನಮಗೆ ಸ್ಟೇಟ್ ಅವಾರ್ಡ್ ಬಂದಿದೆ ಸರ್. ಅಂಬೇಡ್ಕರ್ ಅಂತ ಮೂವಿ ಮಾಡಿದ್ದಾರೆ ನಮ್ಮ ತಂದೆ, ಮನಸ್ಸುಗಳ ಮಾತು ಮಧುರ ಅಂತ ಮಾಡಿದೀವಿ ಎರಡ್ ಸಾವಿರ ಏಳರಲ್ಲಿ. ಎರಡ್ ಸಾವಿರ ಎಂಟರಲ್ಲಿ ನಮ್ಮ ತಂದೆಯವರು ಡೈರೆಕ್ಷನ್ ಮಾಡಿದ್ದಾರೆ ಗಂಗಾ ಕಾವೇರಿ ಅಂತ ಹೇಳಿ ಸಿನಿಮಾ. ನಾನೇನು ನಿನ್ನೆ ಮೊನ್ನೆಯಿಂದ ಇಲ್ಲ ಸರ್ ಇಂಡಸ್ಟ್ರೀಲಿ, ಚಿಕ್ಕ ವಯಸ್ಸೇ ಇರ್ಬೋದು, ಆದರೆ ನಾನು ಇಂಡಸ್ಟ್ರೀಲಿ ಅವಾಗಿಂದನೂ ಇದ್ದೀನಿ. ಅದೇ ಥರ ಧ್ರುವನವರು ಅವ್ರ ತಂದೆಯವರು ಪ್ರೊಡ್ಯೂಸರು, ಪ್ರೊಡ್ಯೂಸರ್ ಕಷ್ಟ ಏನು ಅಂತ ಆ ಯಪ್ಪಂಗೆ ಚೆನ್ನಾಗಿ ಗೊತ್ತಿದೆ. ಹೋಗಿ ದರ್ಶನ್ ಸರ್ ಹತ್ರ ಈ ಥರ ಮಾತಾಡ್ಸ್ತಾ ಇದಾರಲ್ಲ ಸರ್. ಆಮೇಲೆ ಎಲ್ಲ ಫ್ಯಾನ್ಸ್ಗೂ ಹೇಳ್ತಿದಾರೆ ಸರ್, ನಾನು ಅದೇ ದರ್ಶನ್ ಸರ್ ಫ್ಯಾನು ಸರ್, ನನ್ನ ಫೋಟೋಗಳು ಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಚಿಕ್ಕ ವಯಸ್ಸಿಂದ ನಂದು ಆರನೇ ಕ್ಲಾಸು ಏಳನೇ ಕ್ಲಾಸಿಂದ ಅವ್ರ ಹತ್ರ ನಾನು ಹೋಗ್ತಾ ಇದ್ದೀನಿ, ಫೋಟೋ ತೆಗೆಸ್ಕೊಂಡು ಬಂದಿರೋದು, ನನ್ನ ಹತ್ರ ಫೋಟೋಸು ಇದೆ. ಬರೀ ಫೋಟೋಸ್ ಅಂತ ಅಲ್ಲ, ಅವ್ರ ಜೊತೆ ಯಾವ ಥರ ಇದ್ದೆ ಅಂತ ಎಲ್ಲರಿಗೂ ಗೊತ್ತು. ಇದೇ ನಿಮ್ಮ ಮೀಡಿಯಾಗಳಲ್ಲೇ ದರ್ಶನ್ ಸರು ನಾನು ಸೂಪರ್ ಬೈಕ್ ತೊಗೋತೀನಿ ಸರ್, ನಂದು ಸೂಪರ್ ಬೈಕ್ಸ್ ಫೀಲ್ಡು. ಸೊ ನಾನು ಸೂಪರ್ ಬೈಕ್ಸ್ ತೊಗೊಂಡಾಗ ದರ್ಶನ್ ಸರ್ ಹತ್ರನೇ ಹೋಗಿ ನಾನು ಗಾಡಿಗಳನ್ನ ತೋರಿಸ್ಕೊಂಡು ನಾನು ಬರ್ತಾ ಇದ್ದಿದ್ದು. ಯಾವುದೇ ಬೈಕ್ ತೊಗೊಳ್ಳಿ ದರ್ಶನ್ ಸರ್ ಹತ್ರನೇ ನಾನು ತೋರಿಸ್ತಾ ಇದ್ದಿದ್ದು, ಅವ್ರ ಮನೆ ಮುಂದೆನೇ ಅನ್ಲೋಡ್ ಮಾಡ್ತಾ ಇದ್ದಿದ್ದು. ಇದು ಅವ್ರಿಗೂ ಚೆನ್ನಾಗಿ ಗೊತ್ತು. ಆಮೇಲೆ ಇನ್ನೊಬ್ರು ನಟ ಇದ್ದಾರೆ, ಅವ್ರ ಹೆಸರು ಬೇಡ, ತುಂಬ ದೊಡ್ಡ ನಟ. ಅವ್ರ ಜೊತೆ ನಾನು ತುಂಬ ಚೆನ್ನಾಗಿರ್ತೀನಿ. ಡೈಲಿ ಬೆಳಗ್ಗೆ ಆದರೆ ಅವ್ರ ಮನೆಗೆ ಹೋಗ್ತಾ ಇದ್ದೆ ನಾನು, ಸಿನಿಮಾ ಮಾಡೋಕ್ಕಿಂತ ಮುಂಚಿಂದನೂ, ಯಾವುದೋ ಭಗವಾನ್ ಶ್ರೀಕೃಷ್ಣ ಪರಮಾತ್ಮ ಮಾಡೋಕ್ಕಿಂತ ಮುಂಚಿಂದನೂ ನಾನು ಹೋಗ್ತಿದ್ದೆ ಅವ್ರ ಹತ್ರ. ಅವ್ರ ಹತ್ರನೂ ಕಟ್ ಮಾಡಿಸಿದ್ರು. ನಾನು ಅವರು ಒಂದು ನಿಮಿಷ ಬಿಟ್ಟಿರ್ತಾ ಇರಲಿಲ್ಲ, ಆ ಥರ ಇದ್ವಿ. ಅವ್ರ ಹತ್ರನೂ ಈ ಧ್ರುವನ ಮನುಷ್ಯ ಏನಿದಾನೋ ಇವ್ನು ಕಟ್ ಮಾಡಿಸಿದ್ದಾನೆ. ಆಮೇಲೆ ಇವ್ರು ಬಾಯಿ ಬಂದಂಗೆ ಮಾತಾಡ್ತಾರೆ ಸರ್. ಒಂದೇ ಮಾತು ಹೇಳೋದು ಸರ್, ಏನೇ ಇದ್ರು ನಿಮ್ಮದು ವಿತ್ ಪ್ರೂಫ್ ನೀವು ಬನ್ನಿ, ನೀವು ಮಾತಾಡಿರೋ ವಿತ್ ಪ್ರೂಫು ನಾನು ಎಲ್ಲರಿಗೂ ಕೊಡ್ತೀನಿ, ಮೀಡಿಯಾ ಪ್ರೆಸ್ ರಿಲೀಸು ಮಾಡ್ತೀನಿ, ಕೋರ್ಟ್ ಮುಖಾಂತರನೂ ಹೋಗ್ತೀನಿ. ನ್ಯಾಯ ನ್ಯಾಯ ಯಾರ ಪರವಾಗಿದೆ ಅಂತ ಜನಕ್ಕೆ ಗೊತ್ತಾಗುತ್ತೆ. ಈಗ ದರ್ಶನ್ ಸರ್ ಫ್ಯಾನ್ಸ್ ಎಲ್ಲ ನನಗೆ ಫೋನ್ ಮಾಡಿ ಬೈತಾ ಇದ್ದಾರೆ, ನೀನು ದರ್ಶನ್ ಸರ್ ಫ್ಯಾನ್ ಆಗಿ ಹಿಂಗೆ ಮಾಡ್ತಾ ಇದೀಯಾ ಅಂತ ಹೇಳ್ತಿದ್ದಾರೆ. ಹೌದು ಸರ್, ದರ್ಶನ್ ಸರ್ ಫ್ಯಾನೇ, ಅಭಿಮಾನನೂ ಒಂದು ಕಡೆ ಆದರೆ ನನ್ನ ಮನೆನೂ ನಾನು ನೋಡಬೇಕು ಸರ್. ಯಾಕಂದರೆ ನಾವು ಸಾಲ ಸೋಲ ಮಾಡಿ ತಂದಿರ್ತೀವಿ, ಎರಡು ರೂಪಾಯಿ ಬಡ್ಡಿ ಕಟ್ತಿರ್ತೀವಿ, ಐದು ರೂಪಾಯಿ ಬಡ್ಡಿ ಕಟ್ತಾ ಇರ್ತೀವಿ, ಯಾರೂ ಬರಲ್ಲ ಸರ್. ಸಿನಿಮಾ ಗೆದ್ರೆ ಹೀರೋಗೆ ಹೋಗುತ್ತೆ ಹೆಸರು, ನಮಗೆ ಬರಲ್ಲ. ಪ್ರೊಡ್ಯೂಸರ್ಗಾಗಲಿ ಡೈರೆಕ್ಟರ್ಗಾಗಲಿ ಹೆಸರು ಬರಲ್ಲ, ಏನು ದುಡ್ಡು ವಾಪಸ್ ಬರುತ್ತೆ. ಸಿನಿಮಾ ಸೋತ್ರೆ ಪ್ರೊಡ್ಯೂಸರ್ ಮನೆ ಮಠ ಮಾರ್ಕೊಂಡು ಹೋಗ್ತಾನೆ. ಅದನ್ನ ಚೆನ್ನಾಗಿ ಗೊತ್ತಿರಲಿ ಧ್ರುವನ್ ಸರ್ ನಿಮಗೆ. Thank you sir. ಆಡಿಯೋದಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚಿಂದ ಆಡಿಯೋ ಅದು, ಟು ಬಿ ಫ್ರ್ಯಾಂಕ್ ನಾನು ಹೇಳ್ತಾ ಇದ್ದೀನಿ. ಫಸ್ಟು ಶೆಡ್ಯೂಲ್ ನಾನು ಆಗಸ್ಟಲ್ಲಿ ಏನು ಸ್ಟಾರ್ಟ್ ಮಾಡ್ತೀನಿ, ಆಗಸ್ಟ್ ಇಪ್ಪತ್ತನೇ ತಾರೀಕು, ಅದಕ್ಕಿಂತ ಮುಂಚಿಂದ ಆಡಿಯೋ ಅದು. ಅದ್ರದ್ದು ಆದಮೇಲೂ ಆಡಿಯೋಗಳಿದೆ, ಅದು ನಾನು ಒಂದೊಂದಾಗೆ ಬಿಡ್ತಾ ಬರ್ತೀನಿ. ಯಾಕಂದರೆ ನನಗೇನಾರು ನನಗೀಗ ಸೆಟ್ಲ್ಮೆಂಟ್ ಮಾಡ್ತೀನಿ ಅಂತ ಹೇಳಿದಾರಲ್ಲ, ಆ ಸೆಟ್ಲ್ಮೆಂಟ್ ಆಗದೆ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಎಲ್ಲ ಬಿಡ್ತೀನಿ. ಪ್ಲಸ್ ಒಂದು ವೀಡಿಯೋ ಕೂಡ ಇದೆ. ಆಯಿತು ಸರ್, ಆಡಿಯೋ ಫೇಕ್ ಮಾಡಿದ್ದೀನಿ, ಮಿಮಿಕ್ರಿ ಮಾಡಿಸಿದ್ದೀನಿ, what ever it is ಅವ್ರು ಅನ್ಕೋಬೋದು. ಬಟ್ ವೀಡಿಯೋ ಯಾವುದು ಫೇಕ್ ಮಾಡೋಕ್ಕಾಗಲ್ಲ ಸರ್. ವಿಡಿಯೋ ನೀವು ಫೇಕ್ ಮಾಡಿದ್ರು ಗೊತ್ತಾಗುತ್ತೆ. ತ್ರೀ ಡಿ ಆ್ಯನಿಮೇಷನ್ ಮಾಡ್ಕೊಳ್ಳೋ ಕೂತ್ಕೊಂಡು ಅಷ್ಟು ಟೈಮು ಯಾರಿಗೂ ಇಲ್ಲ ಇವಾಗ. ವಿಡಿಯೋ ಬಿಡ್ತೀನಿ ಸರ್, ಹಂಡ್ರೆಡ್ ಪರ್ಸೆಂಟ್ ನಾನು ಬಿಟ್ಟೇ ಬಿಡ್ತೀನಿ. ಅದನ್ನು ನಾನು ಎಲ್ಲಿ ಬಿಡ್ತೀನಿ ಅಂದರೆ ಕೋರ್ಟಲ್ಲಿ ಸಬ್ಮಿಟ್ ಮಾಡ್ತೀನಿ ಸರ್. ಯಾಕಂದರೆ ನಮ್ಮ ಲಾಯರ್ ಮುಖಾಂತರ ಅಡ್ವೊಕೇಟ್ ಏನು ಹೇಳ್ತಿದಾರೋ ಅದನ್ನೇ ನಾನು ಮಾಡೋದು. ಆ ವಿಡಿಯೋ ಏನಿದೆಯೋ ನಾನು ಕೋರ್ಟಲ್ಲಿ ಸಬ್ಮಿಟ್ ಮಾಡ್ತೀನಿ, ಅದೇನಿದೆಯೋ ಅವ್ರಿಗೆ ಗೊತ್ತಾಗುತ್ತೆ. ಅದರಲ್ಲಿ ಬರೀ ದರ್ಶನ್ ಸರ್ ಒಬ್ಬರೇ ಇಲ್ಲ, ಧ್ರುವನ್ ಕೂಡ ಇದ್ದಾರೆ, ಆಮೇಲೆ ಒಬ್ಬರು ದೊಡ್ಡ ಡೈರೆಕ್ಟ್ರು ಕೂಡ ಇದ್ದಾರೆ, ಆ್ಯಂಡ್ ಒಬ್ಬರು ಪ್ರೊಡ್ಯೂಸರ್ ಕೂಡ ಇದ್ದಾರೆ ವಿಡಿಯೋಲಿ. ಕ್ರಾಂತಿ ಸೆಟ್ಟಲ್ಲಿ ಆಗಿರೋ ವಿಡಿಯೋ ಅದು. ಅಷ್ಟನ್ನು ಸಬ್ಮಿಟ್ ಮಾಡ್ತೀನಿ ಸರ್ ನಾನು. ಭರತ್ ವಿಷ್ಣುಕಾಂತ್ ಅಂತ ಹೇಳಿ.